ಅಲ್ಲಲ್ಲಿ ನೀರೆಲ್ಲ ನಿಂತು ಬಿಟ್ಟಿರ್ತಾ ಇದ್ದ, ಹಾಗೆ ಇಲ್ಲೇ ಮಲ್ಕೊಳ್ತೀನಿ. ಹೌದು.
ದೇವ್ರಿಗೆ ನಗು ಬರೋದು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಸೋಮವಾರ. ಒಂದ್ ಕಡೆ ನಾನು ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ನಾನು ಬ್ರೆಡ್ ಅನ್ನ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ತುಪ್ಪ ಹಾಕ್ಬಿಟ್ಟು. ತುಂಬಾ ದಿನ ಆಗಿತ್ತು ಬ್ರೆಡ್ ರೋಸ್ಟ್ ತಿಂದೇನೆ, ಹಾಗೇನೆ ದೋಸೆ ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು. ಇವತ್ತು ಸ್ವಲ್ಪ ಚೇಂಜ್ ಇರ್ಲಿ ಅಂತ ಬ್ರೆಡ್ ರೋಸ್ಟ್ ಮಾಡಿದ್ದೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಹೊರಗಡೆ. ನಿಮ್ಗೆ ವಿಂಡೋ ನೋಡಿದ್ರೇನೆ ಗೊತ್ತಾಗ್ತಾ ಇರ್ಬೋದು, ತುಂಬಾ ಜೋರ್ ಮಳೆ ಬರ್ತಾ ಇತ್ತು. ರೋಸ್ಟ್ ಮಾಡ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಟಿದ್ದೆ. ನಾನು ತೀರಾ ಜಾಸ್ತಿ ತುಪ್ಪ ಹಾಕೋದಿಲ್ಲ, ಸ್ವಲ್ಪ ಲಿಮಿಟ್ ಹಾಕ್ತೀನಿ. ತೀರಾ ಜಾಸ್ತಿ ಆಗ್ಬಿಟ್ರೆ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಲ್ಲಿ ನೀರೆಲ್ಲ ನಿಂತು ಬಿಟ್ಟಿದೆ ಈ ತೋಟದಲ್ಲಿ, ಹಿತ್ಲಲ್ಲೆಲ್ಲಾನು. ಅಷ್ಟ್ರಲ್ಲಿ ಪಾಪು ಕರಿತಾ ಇದ್ದ ನನ್ಗೆ, ಚಿಕ್ಕಮ್ಮ ಸ್ವಲ್ಪ ನೀರ್ ಕೊಡು ಅಂತ. ಅವನು ಕೆಳಗಡೆಯಿಂದ ಏನೋ ಸ್ನಾಕ್ಸ್ ತಂದ್ಕೊಂಡು ತಿಂದಿದ್ದ. ಹಾಗಾಗಿ ಪಾಪುಗೆ ಸ್ವಲ್ಪ ನೀರ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ಆಟ ಆಡ್ತಾ ಕೂತಿದ್ದಾನೆ. ಇಲ್ಲೆಲ್ಲ ಅವನ ಆಟದ ವಸ್ತುಗಳನ್ನ ಜೋಡ್ಸ್ಕೊಂಡಿದ್ದಾನೆ ಈ ಬೆಡ್ರೂಮ್ ಕಿಟಕಿ ಮೇಲೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ನಾನು ಬೆಂಡೆಕಾಯಿ ಪಲ್ಯ ಮತ್ತೆ ಬೇಳೆ ತೊವೆ ಮಾಡ್ತಾ ಇದ್ದೀನಿ ಇವತ್ತು. ಹೊರಗಡೆ ಎಲ್ಲೂ ಹೋಗೋದಕ್ ಮನ್ಸೇ ಬರೋದಿಲ್ಲ, ಅಷ್ಟೊಂದು ಮಳೆ, ವಿಪರೀತ ಚಳಿ, ಮತ್ತೆ ಟೈಲ್ಸ್ ಮೇಲಂತೂ ಕಾಲಿಡೋದಕ್ಕಾಗೋದಿಲ್ಲ. ಬೇಳೆ ತೊವೆ ಕೂಡ ರೆಡಿ ಆಯ್ತು. ಅನ್ನ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡಿದ್ದೆ. ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳ್ಕೊಂಡು ಮಧ್ಯಾಹ್ನದ ಅಡ್ಗೆ ಕೆಲಸ ಮುಗಿಸ್ಕೊಂಡೆ. ಮನೆ ಒಳಗಡೆ ಎಲ್ಲ ಫುಲ್ ಕತ್ಲೆ ಕತ್ಲೆ, ಸಣ್ಣದಾಗಿ ಮಳೆ ಬರ್ತಾ ಇದೆ. ನಮ್ಮನೆ ಗಡಿಯಾರ ಬೇರೆ ನಿಂತೋಗಿದೆ, ಶಲ್ ಖಾಲಿ ಆಗಿರಬಹುದು. ನನ್ ಮಗ ಆಟ ಆಡ್ತಾ ಇದ್ದಾನೆ. ಅಲ್ಲ ಮಗ್ನೆ, ಎಂತ ಆಟ ಮಗ್ನೆ? ಗೂಡೆಲ್ಲ ಕಟ್ಕೊಂಡು ಆಟ. ಇವತ್ತು ಸ್ಕೂಲ್ ರಜಾ ಅಲ್ಲ ಮಗ, ಸೋಮವಾರ. ಸಿಕ್ಕಾಪಟ್ಟೆ ಮಳೆ ಇದೆ ನಮ್ಮ ಕಡೆ, ನಾನ್ ಸ್ಟಾಪ್ ಮಳೆ. ಹಾಗಾಗಿ ಇವತ್ತು ಕೂಡ ರಜಾ ಕೊಟ್ಟಿದ್ದಾರೆ. ಕೆಲವೊಂದ್ ಕಡೆ ಎಲ್ಲ ನೀರ್ ತುಂಬ್ತದೆ, ಆ ಕಡೆ ಎಲ್ಲ ಗಂಜಿ ಕೇಂದ್ರ ಎಲ್ಲ ಮಾಡ್ತಾರೆ, ಈ ಹಡಿನ್ಬಾಳ್ ಆ ಕಡೆ ಎಲ್ಲಾನು.
ಚಿಕ್ಕಮ್ಮ, ನಿನ್ನೆ ನಾ ತಿರ್ಗಾಟಕ್ಕೆ ಹೋಗಿನಲ್ಲ, ಅವಾಗಲ್ಲ ತಿರ್ಗಾಟದಲ್ಲಿ ಒಂದು ಹೊಳೆಯ ಬಿಟ್ಟಿತ್ತು.
ಓ ಮಗ. ಹಾ ಮಗ. ಹಾ. ಹಾ. ಹೊಳೆ ಬಂದ್ಬಿಟ್ಟಿತ್ತೆ. ಹೌದು ಮಗ.
ಹೌದು, ರಾತ್ರಿ ನೀರ್ ತುಂಬಿಟ್ಟಿತ್ತು.
ಹಾ, ನಿನ್ನೆ ನನ್ ಮಗ ಶಾಪಿಂಗ್ ಹೋಗಿದ್ದ, ಶಿರಾಲಿಗೆ ಹೋಗಿದ್ದ, ಅಲ್ಲೆಲ್ಲ ನೀರ್ ತುಂಬಿತ್ತಂತೆ ಹೇಳ್ತಾ ಇದ್ದಾನೆ ಅದನ್ನೇ. ಅಲ್ಲ ಮಗ್ನೆ? ಹಾ, ಏನೇನ್ ತಂದಿ ಆಮೇಲೆ? ಏನೇನ್ ತಂದೆ ಮಗ್ನೆ?
ಅಂಗಿ.
ಡ್ರೆಸ್ ತಂದಿಯೇ ನಿಂಗೆ?
ಮನೆ ಒಳಗೆ.
ಮನೆ ಒಳಗ್ ಬರ್ಬೇಕೆ? ಹಾ.
ಮನೆ ಒಳಗೆ.
ಸರಿ. ಎಲ್ಲ ಮಗ್ನೆ ಮನೆಲ್ಲ ಗಲೀಜ್ ಗಲೀಜ್ ಅಲ್ಲ?
ಗಲೀಜಲ್ಲ ನನ್ನ ಮನೆ ಕ್ಲೀನ್ ಅದ.
ಹೌದಲ್ಲ ಮಗನೆ, ಹೌದೇ? ನಾ ಗಲೀಜ್ ಮಾಡಿಟ್ಟಿನಿ, ನೀ ಕ್ಲೀನ್ ಮಾಡಿಟ್ಟಿದೀಯೇ. ಸರಿ ಬಂದೆ. ಬ್ಯಾಗ್ ಅಡ್ಗೆಲ್ಲ ಮುಗಿಸಿ ಪಾಪು ಜೊತೆ ಆಟ. ಪಾಪು ರಜಾ ಇದ್ರೆ ಜಾಸ್ತಿ ಇರೋದೇ ಚಿಕ್ಕಮ್ಮನ ಜೊತೆಗೆ ಅಲ್ಲ ಮಗನೆ, ಜಾಸ್ತಿ ಹೊತ್ತಿರೋದೇ ಚಿಕ್ಕಮ್ಮನ ಜೊತೆಗೆ. ಹಂಗಾಗಿ ಚಿಕ್ಕಮ್ಮ ಇವತ್ತು ಬ್ಯಾಗ್ ಬ್ಯಾಗ್ ಅಡ್ಗೆಲ್ಲ ಮುಗಿಸಿ.
ಚಿಕ್ಕ ಒಳ್ಳೆ ಮಾಡು ಬೇಗ.
ಹಾಯ್.
ಚಿಕ್ಕ
ನನ್ನ ಮಗ ಇದೇ ಒಂದು ಖುಷಿ ಅಲ್ಲ ಮಗ, ಬೆಡ್ಶೀಟ್ ಎಲ್ಲ ಕಟ್ಟಿ ಗೂಡ್ ಮಾಡಿ ಆಟ ಆಡೋದು. ನಿಂಗೆ ಗೂಡ್ ಅಂದ್ರೆ ಇಷ್ಟನೇ ಮಗನೇ.
ಅಲ್ಲಿ
ಹಾ.
ಅದು ಕೊಟ್ಟು ಮತ್ತೊಂದ್ಸತಿ ಮಾಡ್ಲಾ?
ಇವತ್ತು ಇಡೀ ದಿನ ಮೇಲ್ಗಡೆನೆ ಆಟ ಆಡ್ತಾ ಇದ್ದ. ಹಾಗೆ ಇಲ್ಲೇ ಮಲ್ಕೊಳ್ತೀನಿ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಇಲ್ಲೇ ಮಲ್ಕೊಂಡಿದ್ದಾನೆ. ಅವನೇ ಒಂದು ಗೂಡ್ ಮಾಡ್ಕೊಂಡಿರುವಂತದ್ದು, ಬೆಡ್ಶೀಟ್ ಎಲ್ಲ ಹಾಕೊಂಡು. ಹಾಗೆ ನಿದ್ದೆ ಬಂದಿತ್ತು. ರಾತ್ರಿ ಸುಮಾರು 9:30 ಆಗಿತ್ತು. ನಾನು ಕೆಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಮಲಗ್ಸೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅವನಿಗೆ ಒಂದು ನಂಬಿಕೆ ಇದೆ, ನಿದ್ದೆ ಬಂದ್ರುನು ನನ್ ಚಿಕ್ಕಮ್ಮ ಕೆಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಮಲಗಿಸ್ತಾರೆ ಅಂತ. ಹಾಗಾಗಿ ಮಲ್ಕೊಳ್ತಾನೆ ಅವನು ಇಲ್ಲೇನೆ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು, ಮಂಗಳವಾರ. ಮಂಗಳವಾರ ಕೂಡ ಸ್ಕೂಲ್ ರಜಾ ಕೊಟ್ಟಿದ್ರು. ಪಾಪು ಮೇಲ್ಗಡೆನೆ ಆಟ ಆಡ್ತಾ ಇದ್ದ. ಅಷ್ಟ್ರಲ್ಲಿ ಕಸದ ಗಾಡಿ ಅವ್ರದ್ದು ಸೌಂಡ್ ಕೇಳ್ತಾ ಇತ್ತು ನನ್ಗೆ. ಹಾಗಾಗಿ ಕಸದ ಬಕೆಟ್ ಎಲ್ಲ ತಗೊಂಡು ಹೋದೆ. ನೋಡಿದ್ರೆ ಬಂದೇ ಇರ್ಲಿಲ್ಲ. ಹಾಗೆ ಬಟ್ಟೆ ವಾಶ್ ಮಾಡ್ಕೊಳ್ಳೋಣ ಅಂತ ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ಪಾಪು ನನ್ ಜೊತೆನಲ್ಲೇ ಆಟ ಆಡ್ತಾ ಇದ್ದ. ಫುಲ್ ಮೋಡ ಕಟ್ಬಿಟ್ಟಿತ್ತು, ಆದ್ರೂನು ಸ್ವಲ್ಪ ಬೆಳಕಿದೆ ಅಂತ ಇವತ್ತು ಸುಮಾರಿಷ್ಟು ಬಟ್ಟೆನ ಹೊರಗಡೆ ಹಾಕಿದ್ದೆ. ಮಳೆ ಬಂದ್ರೆ ತಂದು ಒಳಗಡೆ ಹಾಕಿದ್ರೆ ಆಯ್ತು ಅಂತ. ತುಂಬಾ ದಿನ ಆಯ್ತು ಇತ್ತೀಚೆಗೆ ಬಿಸಿಲು ನೋಡ್ದೇನೆ.
ಚಿಕ್ಕ ಬಗ್ಲಿಕ್ಕೆ ಏನೋ ಬಂದ್ಬಿಡ್ತು.
ಇವತ್ತು ಬೆಳಿಗ್ಗೆಯಿಂದ ಸುಮಾರು 12 ಗಂಟೆವರೆಗೂನು ಸ್ವಲ್ಪ ಮಳೆ ಇರ್ಲಿಲ್ಲ ಅಷ್ಟೇನೆ, ಬಿಸ್ಲೇನ್ ಬಂದಿರ್ಲಿಲ್ಲ, ಸ್ವಲ್ಪ ಬೆಳಕಿತ್ತು. ಪಾಪು ಇಲ್ಲಿ ಆಟ ಆಡ್ತಾ ಇದ್ದ. ಅವನಿಗೆ ರಜಾ ಇದೆ ಅಂತಂದ್ರೆ ಬಟ್ಟೆ ವಾಶ್ ಮಾಡೋದಕ್ ಬಂದಾಗ ಇಲ್ಲಿ ಆಟ ಆಡ್ತಾನೆ. ಅವ್ರ ಮಮ್ಮಿ ಇರ್ಲಿಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ರು. ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ವಾ, ಬರ್ತೀನಿ ಅಂತೆಲ್ಲ ಹಠ ಮಾಡೋದಿಲ್ಲ. ಎಲ್ಲಾದ್ರೂ ಹಾಸ್ಪಿಟಲ್ಗೆಲ್ಲ ಹೋಗ್ತೀವಿ ಅಂತಂದ್ರೆ ಸುಮ್ನೆ ಆಗ್ತಾನೆ. ಇಲ್ಲೇ ಆಟ ಆಡ್ಕೊಂಡಿದ್ದ.
ಆಗಲಿ, ನಿಲ್ಲು, ಒಂದೇ ನಿಮಿಷ ಮಾಡಿ.
ಪಾಪುಗೆ ನೀರಾಟ ಆಡೋದು ಅಂತಂದ್ರೆ ತುಂಬಾ ಇಷ್ಟ. ಏನಾದ್ರೂ ಒಂದು ಬಾಟಲ್ ಸಿಕ್ಕಿದ್ರುನು ಸಾಕು, ಅದ್ರಲ್ಲಿ ನೀರೆಲ್ಲ ತುಂಬಿಸ್ಕೊಂಡು, ಪಿನ್ ಇರತ್ತಲ್ವಾ, ಈ ಸೇಫ್ಟಿ ಪಿನ್ ಇರತ್ತಲ್ವಾ, ಅದ್ರಲ್ಲಿ ಚುಚ್ಬಿಟ್ಟು ಕಣ್ ಮಾಡ್ಕೊಂಡು ಆಟ ಆಡ್ತಾ ಇರ್ತಾನೆ. ಇವತ್ತು ಒಂದು ಪೌಂಡ್ಸ್ ಕೈಡ್ಗೆ ಸಿಕ್ಕಿತ್ತು ಅವನಿಗೆ, ಪೌಂಡ್ಸ್ ಡಬ್ಬ ಸಿಕ್ಕಿತ್ತು. ಅದನ್ನ ತಗೊಂಡು ಅದ್ರಲ್ಲಿ ನೀರೆಲ್ಲ ಹಾಕೊಂಡು ಈ ತರ ಆಟ ಆಡ್ತಾ ಇದ್ದ. ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಳ್ಬೇಡ ಮಗ್ನೆ, ಚಳಿ ಆಗ್ತದೆ ಅಂತ ಹೇಳ್ತಾನೆ ಇದ್ದೆ ನಾನಲ್ಲಿ. ಫ್ಯಾನ್ಸ್ ಎಲ್ಲ ಸುಮಾರು ಜನ ಅವ್ರೆ. ಹಾ? ಹೌದು, ನಿಲ್ಲು ಮಗ, ಇದು ಹಿಂಡಕ್ ಬರುದಿಲ್ಲ. ಪಾಪಕ್ ಚಲೋ ಆಗೋಗದೆ ಇದು. ಕಾವ್ಯ ಆಫೀಸ್ ಹೋಗ್ತಾ ಇದ್ಲು. ಸಂತೋಷ ಕರ್ಕೊಂಡೋಗಿ ಬಿಡ್ತಾ ಇದ್ರು ಮುಂಚೆಲ್ಲ. ಇತ್ತೀಚೆಗೆ ಅವರು ಸ್ವಲ್ಪ ಬೇಗನೆ ಡ್ಯೂಟಿ ಹೋಗ್ತಾರೆ, ಹಾಗಾಗಿ ಕಾವ್ಯ ನಡ್ಕೊಂಡು ಹೋಗ್ತಾಳೆ. ಕಾವ್ಯ ಏನ್ ವರ್ಕ್ ಮಾಡ್ತಾಳೆ ಅಂತ ಕೇಳ್ತೀರಿ ನೀವು. ಲಾಯರ್ ಆಫೀಸಲ್ಲಿ ಕಂಪ್ಯೂಟರ್ ವರ್ಕ್ ಮಾಡುವಂತದ್ದು. ಅಷ್ಟ್ರಲ್ಲಿ ಕಸದ ಗಾಡಿಯವರು ಕೂಡ ಬಂದಿದ್ರು. ನಾನ್ ಬೇಗನೆ ಹೋಗ್ಬಿಟ್ಟು ಕಸ ಕೂಡ ಕೊಟ್ಬಿಟ್ ಬಂದೆ. ಪಾಪುಗೆ ಹೇಳಿ ಹೋಗಿದ್ದೆ, ಇಲ್ಲೇ ಇರು ಮಗ್ನೆ ಅಂತ. ಆಯಿ ಒಳಗಡೆ ಇದ್ರು ಕೆಲ್ಸ ಮಾಡ್ಕೊಳ್ತಾ, ಅವ್ನ್ ಇಲ್ಲೇ ಆಟ ಆಡ್ತಾ ಇದ್ದ. ವಾರದಲ್ಲಿ 3 ದಿನ ಬರ್ತಾರೆ, ಭಾನುವಾರ, ಗುರುವಾರ ಮತ್ತೆ ಮಂಗಳವಾರ ಅಷ್ಟೇನೆ. ಹಾಗೆ ಇವತ್ತು ಊಟಕ್ಕೆ ನಾನ್ ವೆಜ್ ಮಾಡಿದ್ದೆ. ನಾನ್ ವೆಜ್ ಅಂತಂದ್ರೆ ಫಿಶು ತುಂಬಾನೇ ಕಾಸ್ಟ್ಲಿ ಇವಾಗ, ಮಳೆ ಅಲ್ವಾ, ಹಾಗಾಗಿ ಸ್ವಲ್ಪ ಸಾರ್ ಮಾಡಿದ್ದೆ. ಒಂದ್ 2 ಫ್ರೈ ಮಾಡ್ತಾ ಇದ್ದೀನಿ ನಮ್ಮನೆಯವರಿಗೆ ಅಂತ ಹೇಳ್ಬಿಟ್ಟು. ಸ್ವಲ್ಪನೇ ಸ್ವಲ್ಪ ಮೀನಿತ್ತು ಇವತ್ತು, ತುಂಬಾ ಕಾಸ್ಟ್ಲಿ ಇದೆ ಇವಾಗಂತೂ ರೇಟು. ಸಾಮಾನ್ಯವಾಗಿ ಈ ಕಡೆಯವರಿಗೆಲ್ಲ ಗೊತ್ತೇ ಇದೆ. ಇವ್ರು ಸಾರಲ್ಲಿರೋ ಮೀನೆಲ್ಲ ತಿನ್ನೋದಿಲ್ಲ ಅನ್ನೋಗೋಸ್ಕರ ಒಂದ್ 2 ಮೀನ್ ಫ್ರೈ ಮಾಡಿದ್ದೆ, ಅಷ್ಟೇನೆ. ಕಳೆದ ವ್ಲಾಗ್ ಅಲ್ಲಿ ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ನೀವು ನಾನ್ ವೆಜ್ ತಿನ್ನೋದು ಕಡಿಮೆ ಅಲ್ವಾ ವಿದ್ಯಾ ಅಂತ. ಸ್ವಲ್ಪ ಕಡಿಮೆನೆ ತಿನ್ನೋದು, ಇವಾಗೆಲ್ಲ ಸಿಗೋದು ಇಲ್ಲ ಕೂಡ, ಸಿಕ್ಕಿದ್ರುನು ತೀರಾ ಕಾಸ್ಟ್ಲಿ ಅಂತ ಹೇಳ್ತಾರೆ. ಹಾಗಾಗಿ ತುಂಬಾ ದಿನಾನೇ ಆಗೋಗ್ಬಿಟ್ಟಿತ್ತು ನಮ್ಮನೆಯಲ್ಲಿ ಮೀನ್ ಸಾರ್ ಮಾಡ್ದೇನೆ.
ಹಾಯ್ ಮಾಡು. ಹಾಗೆ ನಾಳೆ ಸ್ಕೂಲ್ ಅದೇ.
ಇಲ್ಲ. ಹಲೋ.
ಹಂಗೆಲ್ಲ ಮಾಡ್ತೀರಿ. ಎಲ್ಲಿ ಹೊಂಟೆ ಮಗ್ನೆ?
ಸಂಜೆ ಪಾಪು ಬಂದಿದ್ದ. ಪಾಪು ಬಂದು ಕಲರಿಂಗ್ ಮಾಡ್ತಾ ಕೂತಿದ್ದ. ಹಾಗೆ ನಾನು ಕೂಡ ಅವನ ಪಕ್ಕ ಕೂತ್ಕೊಂಡಿದ್ದೆ. ಇವಾಗ ಮೊಬೈಲ್ ಎಲ್ಲ ಜಾಸ್ತಿ ನೋಡೋದಿಲ್ಲ, ಬುಕ್ ಎಲ್ಲ ತಗೊಂಡು ಕಲರಿಂಗ್ ಮಾಡ್ತಾ ಇರ್ತಾನೆ. ಇಲ್ಲ ಅಂತಂದ್ರೆ ನನ್ನನ್ನು ಕರ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಅವನದೇ ಆದಂತಹ ಆಟ ಅವ್ನು ಹೇಳ್ಕೊಡ್ತಾನೆ, ಅದೇ ತರ ನಾವು ಅವನ ಜೊತೆ ಆಟ ಆಡಿದ್ರೆ ಆಯ್ತು. ರಾತ್ರಿ 10:30 ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಇತ್ತೀಚೆಗೆ ಸರಿಯಾಗಿ ವಿಡಿಯೋಸ್ ಹಾಕೋದಕ್ಕಾಗ್ತಾ ಇಲ್ಲ. ಏನಂದ್ರೆ ನನ್ನ ಮಗ ಒಂದು ವಾರ ಜಾಸ್ತಿನೇ ಆಯಿತು ಮನೆಯಲ್ಲೇ ಇದ್ದಾನೆ. ರೀಸನ್ ಏನಂತಂದ್ರೆ ಲಾಸ್ಟ್ ವೀಕು ಸ್ಟಾರ್ಟಿಂಗಲ್ಲೇ ಅವನಿಗೆ ಜ್ವರ ಆಯಿತು. ಒಂದು 2-3 ಡೇಸ್ ಹೋಗಿರಲಿಲ್ಲ. ನಂತರ ಮಳೆ ಅಂತ ರಜಾ ಕೊಟ್ಟಿದ್ರು. ರಜಾ ಇದ್ದಾಗೆಲ್ಲ ಏನು ಮಾಡ್ತಾನೆ ಅಂತಂದ್ರೆ ಸಾಮಾನ್ಯವಾಗಿ ತುಂಬ ಸಮಯ ಅವನು ಮೇಲ್ಗಡೆನೆ ಕಳೀತಾನೆ.
ಇಡೀ ದಿನ ಕರೀತಾ ಇರ್ತಾನೆ, ಅಲ್ಲಿ ನೋಡು ಚಿಕ್ಕಮ್ಮ, ಇಲ್ಲಿ ನೋಡು ಚಿಕ್ಕಮ್ಮ, ನೀರು ಕೊಡು ಚಿಕ್ಕಮ್ಮ, ಬಾ ಚಿಕ್ಕಮ್ಮ ಅಂತೆಲ್ಲನೂ ಕರೀತಾನೆ ಇರ್ತಾನೆ. ನನಗೆ ಏನು ಕೂಡ ವಿಡಿಯೋ ಮಾಡೋದಕ್ಕೆ ಕೊಡೋದೇ ಇಲ್ಲ, ಏನು ಕೂಡ ವ್ಲಾಗ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಇತ್ತು ನಮ್ಮ ಕಡೆ ಅಂತೂ, ತುಂಬ ದಿನ ಆಗಿತ್ತು. ಅಂತೂ ಇವತ್ತು ಸ್ಟಾಪ್ ಆಗಿದೆ, ಮಳೆನೇ ಇಲ್ಲ ಇವತ್ತು. ಮಧ್ಯಾಹ್ನದ ಹೊತ್ತಿಗೆ ಒಂದು ಸ್ವಲ್ಪ ಮಳೆ ಬಂದಿತ್ತು ಅಷ್ಟೇನೆ, ಸಂಜೆ ಎಲ್ಲ ಮಳೆ ಇಲ್ಲ. ತುಂಬಾ ದಿನ ಆಗಿತ್ತು ಒಂದೇ ಸಮನೆ ಮಳೆ, ತಲೆನೇ ಓಡ್ತಾ ಇರ್ಲಿಲ್ಲ. ಅಂದ್ರೆ ನಾನ್ ಸ್ಟಾಪ್ ಮಳೆ, ಚಳಿ ಒಂಥರ ಮನೆ ಒಳಗಡೆ, ಈ ಟೈಲ್ಸ್ ಮೇಲೆಲ್ಲ ಕಾಲಿಡೋದಕ್ಕಾಗೋದಿಲ್ಲ. ಅಂದ್ರೆ ಏನೋ ಒಂಥರ ಬೆಚ್ಚಗೆ ಒಂದ್ ಕಡೆ ಕೂತ್ಕೊಳ್ಬೇಕು ಅಂತ ಅನಿಸ್ತಾ ಇತ್ತು ನನ್ಗಂತೂ. ತುಂಬಾ ಜನಕ್ಕೆ ಇದೇ ತರ ಫೀಲ್ ಆಗ್ತಾ ಇರಬಹುದು ಅಷ್ಟು ಜೋರು ಮಳೆನಲ್ಲಿ. ಅಂತೂ ಇವತ್ತು ಸ್ಟಾಪ್ ಆಗಿದೆ. ಇವಾಗ ನಾನು ವ್ಲಾಗ್ ಎಂಡ್ ಮಾಡೋಣ ಅಂತ ಬಂದೆ. ಅದಕ್ಕಿಂತ ಮುಂಚೆ ನನಗೆ ಒಂದು ಇಬ್ರು ವ್ಯೂವರ್ಸು ಒಂದು 2 ಡೇಸ್ ಹಿಂದೆ ಕಾಮೆಂಟ್ ಮಾಡಿದ್ರು, ವಿದ್ಯಾ ಅವರೇ ನೀವು ರಾಘವೇಂದ್ರ ಸ್ವಾಮಿ ವ್ರತ ಮಾಡಿ 7 ದಿನದ್ದು ಅಂತ ನನಗೆ ಕಾಮೆಂಟ್ ಹಾಕಿದ್ರು. ನಾನು ಕೂಡ ಸಾಕಷ್ಟು ವಿಡಿಯೋಸನ್ನು ನೋಡಿದ್ದೆ. ಅಂದರೆ ರಾಘವೇಂದ್ರ ಸ್ವಾಮಿ ವ್ರತ ಹೇಗೆ ಮಾಡೋದು, ಏಳು ಗುರುವಾರದ ವ್ರತ ಹೇಗೆ ಮಾಡೋದು ಅಂತೆಲ್ಲಾನು ಕೂಡ ನೋಡಿದ್ದೆ ನಾನು. ಆದರೆ ಮೇನ್ ಅಂದರೆ ನನಗೆ ವ್ರತ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಆದರೆ ಉಪವಾಸ ಹೇಗಿರೋದು ಅನ್ನೋದೇ ನನಗೊಂದು ಕ್ವಶನ್ ಮಾರ್ಕು. ಅಂದರೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇರೋದಕ್ಕೆ ಸಾಧ್ಯನಾ ಅವತ್ತು ಒಂದಿನ ಅನ್ನೋದು ಒಂದು ಕ್ವಶನ್ ಮಾರ್ಕು. ನಮ್ಮನೆಯವ್ರ ಹತ್ರ ನಾನು ಹೀಗೆ ಸಹಜವಾಗಿ ಕೇಳಿದೆ ಒಂದಿನ, ನಿನ್ನೇನೋ ಮೊನ್ನೆನೇನೋ, ರೀ ನಾನು ರಾಘವೇಂದ್ರ ಸ್ವಾಮಿ ವ್ರತ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳಿದೆ. ನಮ್ಮನೆಯವ್ರು ಜೋರಾಗಿ ನಗ್ತಾ ಇದ್ರು. ಏನ್ ಹೇಳಿದ್ರಿ ಹೇಳಿ?
ನೀವು ವ್ರತ ಮಾಡಿದ್ರೆ ನಗು ಬರುದಿಲ್ಲ, ನೀವು ಉಪವಾಸ ಇರ್ತೀರ ಅಂದ್ರೆ ದೇವ್ರಿಗೆ ನಗು ಬರುದು.
ಹಾ, ನಾನು ಉಪವಾಸ ಇರ್ತೀನಿ ಅಂತಂದ್ರೆ ದೇವ್ರು ನಗ್ತಾರೆ ಅಂತ ಹೇಳ್ತಾ ಇದ್ರು. ಅವ್ರು ಯಾಕೆ ಹಾಗೆ ಹೇಳಿದ್ರು ಅಂತಂದ್ರೆ, ನನ್ನ ಹತ್ರ ಹಸುವೆನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಹಾಗಂತ ನಾನು ತುಂಬಾ ತಿಂತೀನಿ ಅಂತಲ್ಲ, ಹೊತ್ತೊತ್ತಿಗೆ ನನಗೆ ಊಟ ತಿಂಡಿ ಬೇಕು. ಲಿಮಿಟ್ ಊಟ ತಿಂಡಿ ಆದ್ರೂ ನನ್ಗೆ ಅಷ್ಟಷ್ಟೊತ್ತಿಗೆ ಊಟ ತಿಂಡಿ ಆಗ್ಲೇಬೇಕು. ಹಸುವೆನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಇನ್ನ ಒಂದೇನಂತಂದ್ರೆ, ನನಗೆ ತುಂಬಾ ಹಸುವೆ ಆದಾಗ ಯಾರಾದ್ರೂ ಮಾತಾಡಿದ್ರು ಕೋಪ ಬರ್ತದೆ, ಅಷ್ಟೊಂದು ಸಿಟ್ಟು ಬರ್ತದೆ ಹಸುವೆ ಆದಾಗ. ಏನ್ ಮಾಡೋದು ಅಂತ ವಿಚಾರ ಮಾಡ್ತಾ ಇದ್ದೀನಿ. ತುಂಬಾ ಜನ ಹೇಳ್ತಾರೆ ಆಷಾಢ ಮಾಸದಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿದ್ರೆ ದೇವರಿಗೆ, ಅಂದ್ರೆ ಈ ಟೈಮ್ನಿಂದಲೇ ಸ್ಟಾರ್ಟ್ ಆಗ್ತದಲ್ವಾ, ಆಷಾಢ ಮಾಸದಲ್ಲಿ ವೈಭವ ಲಕ್ಷ್ಮಿ ಪೂಜೆ ಎಲ್ಲ ಮಾಡ್ತಾರೆ, ಒಳ್ಳೇದು ಅಂತ ಹೇಳ್ತಾರೆ. ನನ್ಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. 7 ವಾರ ಅಂತಂದ್ರೆ ಶ್ರಾವಣದವರೆಗೂ ಬರ್ತದೆ. ಏನ್ ಮಾಡ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದೀನಿ. ನೀವು ಯಾರಾದ್ರೂ ರಾಘವೇಂದ್ರ ಸ್ವಾಮಿ ವ್ರತ ಮಾಡಿದಿದ್ರೆ ಉಪವಾಸ ಹೇಗಿರ್ತೀರಿ ಅಂತ ನನ್ಗೆ ಕಾಮೆಂಟ್ ಮಾಡಿ. ಮಿಕ್ಕಿದ್ದೆಲ್ಲ ನಾನು ತುಂಬಾ ವಿಡಿಯೋಸ್ ನೋಡಿದ್ದೆ. ತುಂಬಾ ವಿಡಿಯೋಸ್ ನೋಡ್ಬಿಟ್ಟು 7 ಗುರುವಾರದ ವ್ರತ ಹೇಗೆ ಮಾಡೋದು ಅಂತ ನೋಡ್ಕೊಂಡಿದ್ದೀನಿ. ಉಪವಾಸ ಹೇಗಿರ್ತೀರಿ ನೀವು? ಏನು ತಿಂದೇನೆ ಇರ್ತೀರಾ ಅಥವಾ ಫ್ರೂಟ್ಸ್ ಏನಾದರೂ ತಿಂತೀರಾ? ಇದ್ರ ಬಗ್ಗೆ ನನಗೆ ಹೇಳಿ ಆಯ್ತಾ. ಅಂದರೆ ಏನೂ ತಿಂದೇನೆ ಒಂದಿನ ಕಳೆಯೋದಕ್ಕೆ ಸಾಧ್ಯನಾ ಅನ್ನೋದು ನನಗೆ ಒಂದು ಕ್ವಶನ್ ಮಾರ್ಕು. ನಾವು ಅಂದರೆ ಗುರುವಾರ ಒಂದು ಹೊತ್ತು ಊಟ ಮಾಡ್ತೀವಿ ಅಲ್ವಾ, ರಾತ್ರಿ ಚಪಾತಿ ಎಲ್ಲ ತಿಂತೀವಿ. ಅಂದರೆ ಪ್ರತಿ ವಾರನೂ ವ್ರತ ಅಂತ ಮಾಡುವಾಗ ತುಂಬ ಜನ ಹೇಳ್ತಾರೆ ಉಪವಾಸ ಇರಬೇಕು ಅಂತೆಲ್ಲಾನು. ಅಂದರೆ ಹೇಗೆ ಆಚರಣೆ ಮಾಡಬಹುದು ಅಂತ ಕಾಮೆಂಟ್ ಮಾಡಿ. ಅಂದರೆ ನೀವು ಮಾಡ್ತಾ ಇದ್ರಿ, ವೀವರ್ಸ್ ಒಬ್ರು ಹೇಳ್ತಾ ಇದ್ರು ನಾನು ಮಾಡ್ತಾ ಇದ್ದೀನಿ ವಿದ್ಯಾ ಅವರೇ, 2 ವಾರ ಆಯಿತು, ನೀವು ಕೂಡ ನೆಕ್ಸ್ಟ್ ವಾರದಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ನನ್ನ ಮನಸ್ಸಲ್ಲೂ ಕೂಡ ಸಾಕಷ್ಟು ಆಸೆ ಆಕಾಂಕ್ಷೆಗಳಿದೆ. ನೋಡೋಣ, ಭಗವಂತ ಈಡೇರಿಸ್ತಾರೆ ಅನ್ನುವಂತಹ ಒಂದು ನಂಬಿಕೆ. ನಾನು ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂತೂ ಒಂದು 90% ಮನಸ್ಸಲ್ಲಿದೆ, ಸ್ಟಾರ್ಟ್ ಮಾಡಬೇಕು, ಒಳ್ಳೇದಾಗ್ತದೆ, ರಾಯರ ವ್ರತ ಮಾಡೋಣ, ಹೇಗಾದ್ರೂ ದೇವರು ದಾರಿ ತೋರಿಸಬಹುದು ಅಂತ. ಇನ್ನ ಒಂದು 10% ಭಯ, ಅದೇ ಹೇಳ್ದೆ ಅಲ್ವಾ, ಉಪವಾಸ ಹೇಗಿರೋದು ಅನ್ನೋದೇ ಒಂದು ನನಗೆ ಭಯ. ಇದಿಷ್ಟು. ಇನ್ನ ನಾನು ಬಹಳಷ್ಟು ವಿಡಿಯೋ ನೋಡಿದ್ದೆ, ಅಂದ್ರೆ 7 ವಾರದ ವ್ರತ ಮಾಡುವಾಗ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದ, ತಿನ್ಬಾರ್ದ ಅಂತ ತುಂಬಾ ವಿಡಿಯೋಸ್ ಅಲ್ಲಿ ಹೇಳಿದ್ದಾರೆ. ಆ ಥರ ಏನೂ ಇಲ್ಲ, ಆದ್ರೆ ಗುರುವಾರ ಮಾಡ್ಲೂಬಾರ್ದು, ಮನೆಯಲ್ಲಿ ತಿನ್ಲೂಬಾರ್ದು ಅಂತ. ನಮ್ಮನೆಯಲ್ಲಿ ನಾವು ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ ಎಲ್ಲ ಯಾರೇ ಬಂದ್ರೂ ನಾನ್ ವೆಜ್ ತರೋದಿಲ್ಲ, ಮಾಡೋದು ಇಲ್ಲ ಕೂಡ. ಹಾಗೆ ಹಿಂದಿನ ದಿನದೆಲ್ಲ ಫ್ರಿಜ್ಜಲ್ಲಿ ಇಡೋದು ಆ ಥರ ಎಲ್ಲ ಅಭ್ಯಾಸ ನಮಗೆ ಯಾವತ್ತೂ ಕೂಡ ಇಲ್ಲ. ಫ್ರಿಜ್ಜಲ್ಲೆಲ್ಲ ನಾನ್ ವೆಜ್ ಎಲ್ಲ ಇಡೋದಿಲ್ಲ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ನಾವು ನಾನ್ ವೆಜ್ಜೇ ತರೋದಿಲ್ಲ ಅಂತಹ ದಿನಗಳಲ್ಲಿ, ವಾರದ ದಿನಗಳಲ್ಲಿ. ನಾಳೆ ಈ ವ್ಲಾಗ್ ಹೋಗ್ತದಲ್ವಾ, ನನ್ನ ಡೌಟ್ಸ್ ಎಲ್ಲ ಸ್ವಲ್ಪ ಕ್ಲಿಯರ್ ಮಾಡಿ ಸ್ನೇಹಿತರೆ. ನೋಡೋಣ, ನಾನು ಕೂಡ ಈ ಗುರುವಾರದಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೀವೇನು ಹೇಳ್ತೀರಿ? ದಯವಿಟ್ಟು ಸ್ನೇಹಿತರೆ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಅಂದ್ರೆ ಉಪವಾಸ ಹೇಗಿರೋದು ಇದ್ರ ಬಗ್ಗೆ ನನಗೆ ಸ್ವಲ್ಪ ಡೌಟ್ ಕ್ಲಿಯರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಚಿಕ್ಕ ವ್ಲಾಗ್ ಆದ್ರೂ ಸರಿ, ನಾಳೆ ವ್ಲಾಗ್ ಹಾಕೋಣ ಅಂತ, ಯಾಕೆಂತಂದ್ರೆ ತುಂಬಾ ದಿನ ಆಯ್ತು ಗ್ಯಾಪ್ ಆಗ್ಬಿಟ್ಟು. ಹಾಗಾಗಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.